ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಬಂದು ಭಾನುವಾರ ಮತ್ತು ಸೋಮವಾರ ಎರಡು ದಿನದ್ದು ಆಗಿರುತ್ತೆ ವಿಡಿಯೋ. ಎರಡು ದಿನದ್ದು ಒಟ್ಟಿಗೆ ಹಾಕಿದ್ದೀನಿ ಇಲ್ಲಿ. ಇಲ್ಲಿ ನಾನು ಮೀಶೋಯಿಂದ ಒಂದು ಬ್ರಷ್ ತರಿಸಿದೆ ಕ್ಯಾನ್ ತೊಳೆಯೋಕ್ಕೆ ಅಂತ. ಕ್ಯಾನ್ ತೊಳೆಯೋದು ತುಂಬ ಕಷ್ಟ ಆಯ್ತಾಯಿತು ನನಗೆ. ನೀರಿನ ಕ್ಯಾನು 20 ಲೀಟ್ರದ್ದು ಬರುತ್ತಲ್ಲ ಅದು. ಇದು ಚೆನ್ನಾಗಿದೆ ವಾಶ್ ಮಾಡೋಕ್ಕೆ ಅನ್ನಿಸ್ತು, ಬುಕ್ ಮಾಡಿ ತರಿಸಿದೆ, ಬಂದಿತ್ತು ಶನಿವಾರ ಸಂಜೆ. ನಾನಿಲ್ಲಿ ಭಾನುವಾರ ಬೆಳಗ್ಗೆನೇ ಅದನ್ನ ನೋಡೋಣ ಎಷ್ಟು ಚೆನ್ನಾಗಿ ವಾಶ್ ಮಾಡ್ಕೋಬೋದು ಅಂತ ಇಲ್ಲಿ ವಾಶ್ ಮಾಡ್ಕೋತಾ ಇದ್ದೆ. ಮತ್ತು ಇಲ್ಲಿ ರಾಗಿ ದೋಸೆ ಗುಣಿ ಹಾಕೋತಾ ಇರೋದು ಶುಕ್ರವಾರನೂ ನಾನು ಆ ವಿಡಿಯೋದಲ್ಲೂ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಇಲ್ಲಿ ಇನ್ನೂ ಫುಲ್ ರೆಸಿಪಿ ತೋರಿಸಿರ್ಲಿಲ್ಲ, ನಾನು ದೋಸೆ ಮಾಡಿರಲಿಲ್ಲ ಶನಿವಾರ. ಏಕೆಂದರೆ ನಂಜನಗೂಡಿಗೆ ಹೋಗಿದ್ನಲ್ಲ, ಅದು ಹೋಗೋದು ಗೊತ್ತಿರಲಿಲ್ಲ ನನಗೆ. ಹಂಗಾಗಿ ದೋಸೆ ಗುಣಿ ಹಾಕಿ ರುಬ್ಬಿಟ್ಕೊಬಿಟ್ಟಿದೆ. ಆಮೇಲೆ ತಿಂಡಿ ಮಾಡಿರಲಿಲ್ವಲ್ಲ, ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿದ್ದೆ. ಈಗ ಮತ್ತೆ ಫುಲ್ ರೆಸಿಪಿ ಸಿಗಲಿ ಅಂತ ಇದರಲ್ಲೂ ಹಾಕಿದ್ದೀನಿ. ಇಲ್ಲಿ ಒಂದು ಬಟ್ಲು ರಾಗಿ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಲೋಟ ಉದ್ದಿನಬೇಳೆ, ಒಂದು ಚಿಕ್ಕ ಲೋಟ ಅಕ್ಕಿ, ಕಡಲೆ ಬೀಜ 2 ಸ್ಪೂನು, ಕಡಲೆ ಬೇಳೆ 2 ಸ್ಪೂನು, ಬೇಳೆ 2 ಸ್ಪೂನು, ಮೆಂತ್ಯ 1 ಸ್ಪೂನು, ಇಷ್ಟನ್ನು ಹಾಕಿ ಇಲ್ಲಿ ಉಣ್ಣೆ ಹಾಕಿದ್ದೀನಿ. ಹೆಸರು ಕಾಳು ಹಾಕ್ಕೊಂಡಿದ್ದೀನಿ, ಕಡಲೆ ಬೀಜ ಎಲ್ಲ ಹಾಕಿದ್ದೀನಿ. ಬಾದಾಮಿ ಇದ್ದರೆ ಬಾದಾಮಿನೂ ಹಾಕೋಬೋದು. ಮತ್ತು ಶುಕ್ರವಾರ ಮಧ್ಯಾಹ್ನನೇ ನೆನೆ ಹಾಕಿಟ್ಟು ನೈಟು ರುಬ್ಬಿಟ್ಟಿದ್ದೆ. ಆಮೇಲೆ ಶನಿವಾರ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಇದು ನಾನು ಭಾನುವಾರ ದೋಸೆನ ಹಾಕೋತಾ ಇದ್ದೀನಿ ಬೆಳಗ್ಗೆನೆ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಮಾಮೂಲಿ ನಾವು ಅಕ್ಕಿಲಿ ಮಾಡ್ತೀವಲ್ಲ ದೋಸೆ, ಅದೇ ಥರನೇ ಬರುತ್ತೆ ರಾಗಿಲುವೆ. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಈ ಡಯಟ್ ಎಲ್ಲ ಮಾಡ್ತೀವಿ ಅಂತಿರ್ತಾರಲ್ಲ, ಅವ್ರಿಗೂ ಇನ್ನೂ ತುಂಬ ಒಳ್ಳೆಯದೇ ಈ ರಾಗಿ ದೋಸೆ. ಈಗ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಈ ದೋಸೆಗೆ ನಾನು ಕಾಂಬಿನೇಷನ್ ಆಗಿ ಚಿಕನ್ ಗ್ರೇವಿ ಮಾಡ್ಕೊಂಡಿದ್ದೀನಿ. ಚಿಕನ್ ಗ್ರೇವಿದು ರೆಸಿಪಿ ಇಲ್ಲಿ ನಾನು ಹಾಕಿಲ್ಲ, ಏಕೆಂದರೆ ರೆಕಾರ್ಡ್ ಆಗ್ತಾ ಇದೆ ಅಂದ್ಬಿಟ್ಟು ನಾನು ಕ್ಯಾಮ್ರಾ ಆನ್ ಮಾಡಿದೆ ಅಂದ್ಕೊಂಡಿದ್ದೆ, ಬಟ್ ಆನೇ ಆಗಿರಲಿಲ್ಲ. ಫುಲ್ಲು ಎಲ್ಲ ಆದಮೇಲೆ ನೋಡಿಕೊಂಡೆ, ಕ್ಯಾಮ್ರಾನೇ ಆನ್ ಆಗಿರಲಿಲ್ಲ, ರೆಕಾರ್ಡು ಆಗಿರಲಿಲ್ಲ. ಹಂಗಾಗಿ ಇಲ್ಲಿ ನಾನು ಚಿಕನ್ ಗ್ರೇವಿದು ರೆಸಿಪಿ ಹಾಕಿಲ್ಲ. ಭಾನುವಾರ ಅವತ್ತೇನು ಅಡುಗೆ ಮಾಡಿಲ್ಲ, ಮಕ್ಕಳು ಎಲ್ಲ ಇದ್ರಲ್ಲ, ಜಾಸ್ತಿ ಏನೂ ಮಾಡಿಲ್ಲ, ಗ್ರೇವಿ ಮತ್ತು ದೋಸೆ ಅಷ್ಟೇ. ಅದಾದಮೇಲೆ ತಿಂಡಿ ಎಲ್ಲ ಆದಮೇಲೆ ನಾನು ತೋಟದ ಕಡೆ ಹೊರ್ಟೋದೆ. ಸ್ವಲ್ಪ ಓಡಾಡ್ಕೊಂಡು ಬರೋಣ, ಮನೇಲಿ ಬೇಜಾರು ಅಂದ್ಬಿಟ್ಟು. ಅಲ್ಲೋಗಿ ಸ್ವಲ್ಪ ಮಾವಿನಕಾಯಿ ಎಲ್ಲ ತಿನ್ನೋಕೆ ಚೆನ್ನಾಗಿರುತ್ತಲ್ವ ಸೋತಾಪುರಿ ಕಾಯಿ ಇವಾಗ, ಹಾಗಾಗಿ ಅದನ್ನೆಲ್ಲ ಕಿತ್ಕೊಂಡು ನೋಡ್ಕೊಬರೋಣ, ಸುಮ್ಮನೆ ಓಡಾಡಿಕೊಂಡು, ಮನೇಲಿ ಹುಡುಗರು ಇಲ್ವಲ್ಲ ಬೇಜಾರಾಯ್ತದೆ ಅಂದ್ಬಿಟ್ಟು ತೋಟಕ್ಕೆ ಹೋಗಿದ್ದೆ. ಅಲ್ಲೆಲ್ಲ ಓಡಾಡಿಕೊಂಡು ನನಗೆ ಒಂದೆರಡು ಸೋತಾಪುರಿ ಕಿತ್ಕೊಬಂದೆ. ಸೋತಾಪುರಿ ಇನ್ನೂ ಸ್ವಲ್ಪ ಬಲಿಬೇಕಿತ್ತು, ಹಾಗಾಗಿ ಎರಡೆರಡು ಕಿತ್ಕೊಂಡು ಹಳಸಿನಕಾಯಿ ಬಲ್ತಿದೆಯಲ್ಲ ನೋಡಿಕೊಂಡು ಅದರಲ್ಲೂ ಒಂದೆರಡು ಬಲ್ತಿದ್ದು ಅದನ್ನು ಕಿತ್ಕೊಂಡು ತೋಟ ಎಲ್ಲ ಓಡಾಡ್ಕೊಂಡು ಬಂದು ಅಷ್ಟೇ. ಭಾನುವಾರ ಇನ್ನೇನು ಮಾಡಿಲ್ಲ, ಬೆಳಗ್ಗೆ ಮಾಡಿದ್ದೇನೆ ಇತ್ತಲ್ಲ ಅಂದ್ಬಿಟ್ಟು ಸುಮ್ಮನಾಗೋದೆ. ಇನ್ನು ಇಲ್ಲಿ ಸೋಮವಾರದ ವಿಡಿಯೋ ಕಂಟಿನ್ಯೂ ಆಗಿ ಹಾಕಿದ್ದೀನಿ ನಾನು. ಸೋಮವಾರ ಬೆಳಗ್ಗೆ ನೈಟ್, ಭಾನುವಾರ ನಾವು ಫ್ರೂಟ್ಸ್ಗಳನ್ನ ತಂದಿದ್ದೆ ಸಂಜೆ ಬರುವಾಗ, ಅದನ್ನೆಲ್ಲ ಹಂಗೆ ಇಟ್ಬಿಟ್ಟಿದ್ದೆ, ಬ್ಯಾಸ್ಕೆಟ್ಗೆ ಹಾಕಿ ಇಟ್ಟಿರಲಿಲ್ಲ ಬುಟ್ಟಿಗಳಿಗೆ. ಇವಾಗ ನಾನು ಅದನ್ನು ಎಲ್ಲ ಜೋಡಿಸ್ಕೋತಾ ಇದ್ದೀನಿ. ಫ್ರೂಟ್ಸ್ಗಳನ್ನ ತಂದಿದ್ನೆಲ್ಲ, ಎಲ್ಲ ಖಾಲಿಯಾಗೋಗಿತ್ತು ಮನೇಲಿ, ಅದನ್ನು ಸಪ್ರೇಟಾಗಿ ಒಂದು ಬುಟ್ಟಿಗೆಲ್ಲ ಹಾಕಿಟ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಜೋಡಿಸ್ಕೋತಾ ಇದ್ದೀನಿ ಹಣ್ಣುಗಳ್ನ.
ನನಗೆ ಸ್ವಲ್ಪ ಮಾವಿನಹಣ್ಣು ಅಂದರೆ ತುಂಬಾ ಇಷ್ಟ. ನಮ್ಮ ಮರದಲ್ಲಿ ಇನ್ನೂ ಹಣ್ಣಿಗೆ ಬಂದಿರಲಿಲ್ಲ, ಹಣ್ಣೆಲ್ಲ ಆಗೋಕ್ಕೆ ತುಂಬ ಕಾಯಿ ಇತ್ತಲ್ಲ, ಹಂಗಾಗಿ ಅಂಗಡಿಲೇ 1 kg ಅಷ್ಟು ತೊಗೊಬಂದಿದ್ದೀನಿ. ತುಂಬ ಇಷ್ಟ ನನಗೆ. ಅದಕ್ಕೆ ಅದು ಇನ್ನೂ ಎಷ್ಟೊಂದು ದಿನ ಬೇಕಲ್ವ, ತುಂಬ ದಿನ ಬೇಕು ನಮ್ಮ ಮರದಲ್ಲಿ ಹಣ್ಣಾಗೋದು. ಹಂಗಾಗಿ 1 kg ಅಂಗಡಿಲೇ ತೊಗೊಂಡು ಬಂದೆ. ಇನ್ನು ಮಿಕ್ಕಿದೆಲ್ಲ ಫ್ರೂಟ್ಸ್ಗಳು ಹಾಗೆ ಸ್ವಲ್ಪ ಫ್ರೂಟ್ ಸಲಾಡ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಥರ ಮಿಕ್ಸ್ ಹಣ್ಣನ್ನ ತಂದಿದ್ದೀನಿ. ಫ್ರೂಟ್ ಸಲಾಡ್ ಅಂದರೆ ನನಗೆ ತುಂಬ ಇಷ್ಟ. ಈಗ ಬೇಸಿಗೆ ಬೇರೆ ಅಲ್ವಾ, ಮಾಡಿಟ್ಬಿಟ್ರೆ ಐಸ್ ಕ್ರೀಮ್ ಥರ ಯಾವಾಗಾದರೂ ತಿನ್ಕೋಬೋದು. ಹಾಗಾಗಿ ಎಲ್ಲ ಥರ ಫ್ರೂಟ್ಸು ಮಿಕ್ಸ್ ತಂದಿದ್ದೀನಿ. ನನ್ನ ಮಕ್ಕಳು ನೆನಪಾಯ್ತಾಯಿದ್ರು, ಇವಾಗ ಬೆಂಗಳೂರಲ್ಲಿದ್ದಾರೆ ಅವರು, ರಜಾ ಇದೆಯಲ್ವ ಬೇಸಿಗೆ ರಜಾ, ಹಾಗಾಗಿ ಅವ್ರಿಗೂ ಇದೆಲ್ಲ ತುಂಬ ಇಷ್ಟ. ಇದಿದ್ರೆ ಎಷ್ಟು ಎಂಜಾಯ್ ಮಾಡ್ಕೊಂಡು ತಿನ್ನೋರು ಅಂದ್ಕೊಂಡು ನೆನೆಸ್ಕೊತಾ ಇದ್ದೆ. ಅದಕ್ಕೆ ನಾಳೆ ಮಾಡಿಬಿಟ್ಟು ಬುಧವಾರ ನಾನು ಬೆಂಗಳೂರಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಆವಾಗ ಅವ್ರಿಗೂ ತಗೋ ಹೋಗೋಣ ಅಂದ್ಬಿಟ್ಟು ಎಲ್ಲನೂ ಎತ್ತಿಡ್ತಾ ಇದ್ದೀನಿ. ನಾಳೆ ಮಾಡ್ಕೋತೀನಿ ನಾನು ಇದನ್ನು, ಇವಾಗ ಮಾಡಲ್ಲ ಫ್ರೂಟ್ ಸಲಾಡೆಲ್ಲ. ನಾಳೆ ಎಲ್ಲ ಮಾಡಿ ಎತ್ತಿಟ್ಕೊಂಡ್ರೆ ತೊಗೊಂಡೋಗ್ಬೋದು. ಈ ಹೊರ್ಗಡೆ ತಿಂಡಿ ಎಲ್ಲ ಸ್ವಲ್ಪ ಅವ್ರಿಗೆ ತೊಗೊಂಡೋಗಿ ಕೊಡೋದಿಲ್ಲ, ಹಂಗಾಗಿ ಮನೇಲೇ ಆದಷ್ಟು ನಾನು ಪ್ರಿಪೇರ್ ಮಾಡ್ಕೋತೀನಿ. ಅವ್ರಿಗೆ ಏನೇನು ಬೇಕೋ ಚಾಕ್ಲೇಟು ಮತ್ತು ಫ್ರೂಟ್ ಸಲಾಡ್ಗಳು, ಐಸ್ ಕ್ರೀಮು ಅದನ್ನೆಲ್ಲ ಮನೇಲೇ ಮಾಡಿಕೊಡ್ತೀನಿ. ಅದನ್ನು ಅವರು ಫೋನಲ್ಲಿ ನೆನೆಸ್ಕೋತಾ ಇದ್ರು. ಅದಕ್ಕೆ ಅವ್ರಿಗೆ ಸರ್ಪ್ರೈಸಾಗಿ ಎಲ್ಲನೂ ಇಲ್ಲೇ ಸ್ವಲ್ಪ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಅದನ್ನೇ ರೆಸಿಪಿನ ಶೇರ್ ಮಾಡ್ತೀನಿ ಬುಧವಾರ. ನಾನು ಮಂಗಳವಾರ ಎಲ್ಲ ಮಾಡ್ಕೋತೀನಿ ಫ್ರೆಶ್ಶಾಗಿ ಅವ್ರಿಗೋಸ್ಕರ. ಮತ್ತು ಇಲ್ಲಿ ದ್ರಾಕ್ಷಿನ ನಾನು ಯಾವಾಗಲೂ ಅಷ್ಟೇ ತಂದರೆ ಸ್ವಲ್ಪ ಉಪ್ಪು ಮತ್ತು ಬೇಕಿಂಗ್ ಸೋಡಾನ ಹಾಕ್ಕೊಂಡು ಕ್ಲೀನ್ ಮಾಡ್ಕೋತೀನಿ. ಅದಕ್ಕೆ ತುಂಬಾ ಔಷಧಿನ ಹೊಡೆದಿರ್ತಾರೆ ಈ ದ್ರಾಕ್ಷಿಲಿ, ಡೈರೆಕ್ಟ್ ಹಂಗೆ ತಿನ್ನಬಾರ್ದು, ಸುಮ್ಮನೆ ನೀರಲ್ಲಿ ತೊಳೆದು ತಿನ್ನಬಾರ್ದು. ಹಂಗಾಗಿ ಸ್ವಲ್ಪ ಅಡುಗೆ ಉಪ್ಪು ಮತ್ತು ಅಡುಗೆ ಸೋಡಾ ಇರುತ್ತಲ್ವ, ಅದನ್ನು ಹಾಕ್ಕೊಂಡು ಒಂದು 10 ನಿಮಿಷ ನೆನೆಯೋಕೆ ಇಟ್ಕೊಬಿಡ್ಬೇಕು. ಆಮೇಲೆ ಚೆನ್ನಾಗಿರೋ ನೀರಲ್ಲೂ ಒಂದೆರಡು ಸರಿ ತೊಳ್ಕೊಬೇಕು. ಯಾವಾಗ್ಲೂ ಅಷ್ಟೇ ನಾನು ಈ ಥರ ವಾಶ್ ಮಾಡಿ ಮಡಿಕೋತೀನಿ ದ್ರಾಕ್ಷಿಗಳು ತಂದಾಗ. ಮತ್ತು ಇಲ್ಲಿ ಬೆಟ್ಟದ ನೆಲ್ಲಿಕಾಯಿನೂ ಸ್ವಲ್ಪ ತಂದಿದ್ದೆ ನಾನು, ಅದನ್ನು ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ದಿನ ತಂದೇ ಇರಲಿಲ್ಲ, ಖಾಲಿಯಾಗೋಗಿತ್ತು, ಆಗಿಂದ ಮಾಡಿರಲಿಲ್ಲ. ಅದಕ್ಕೆ ಇವತ್ತು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ಖಾಲಿಯಾಗೋವರೆಗೂ ಇದನ್ನೇ ಜಾಸ್ತಿ ಕುಡಿಯೋದು ನಾನು. ಅದು ಜಾಸ್ತಿ ದಿನ ಇಟ್ಟರೂ ಇರಲ್ಲ, ಬೆಟ್ಟದ ನೆಲ್ಲಿಕಾಯಿ ಹೋಗ್ಬಿಡುತ್ತಲ್ವ, ಹಾಗಾಗಿ ಅದಿರೋವರೆಗೂ ಖಾಲಿಯಾಗೋವರೆಗೂ ಅದು ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ಇದಕ್ಕೆ ನಾನು 2 ಬೆಟ್ಟದ ನೆಲ್ಲಿಕಾಯಿ ಹಾಕ್ಕೊಂಡಿದ್ದೀನಲ್ವ, ಇದಕ್ಕೆ ಶುಂಠಿ ಪೇಸ್ಟು ಅಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಲ್ಲ, ಶುಂಠಿ ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂದೊಂದು ಅದೇ ಬರ್ತಿದೆ ಬಾಯಿಗೆ. ನೋಡಿ, ಶುಂಠಿನ ಒಂದು ಚಿಕ್ಕ ಪೀಸ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕರಿಬೇವು, ಹಸಿ ಕರಿಬೇವು ಚಿಗುರು ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ, ಅದನ್ನು ಹಾಕೋತಾ ಇದ್ದೀನಿ ಕರಿಬೇವಿನ ಸೊಪ್ಪನ್ನ. ಅಷ್ಟೇ, ಇನ್ನೇನಿದೆ 4 ಕಾಳು ಮೆಣಸನ್ನ ಹಾಕೋತಾ ಇದ್ದೀನಿ. 4 ಕಾಳು ಮೆಣಸು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು, ಜ್ಯೂಸ್ ರೆಡಿ ಆಗುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು, ಬೇಕು ಅಂದರೆ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಕುಡೀರಿ ಒಗ್ರು ಅನಿಸಿದ್ರೆ, ಇಲ್ಲ ಅಂದರೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಕುಡಿಬೋದು. ನಾನಿಲ್ಲಿ ಜೇನುತುಪ್ಪನ ಹಾಕ್ಕೊಂಡು ಕುಡಿತೀನಿ ಯಾವಾಗ್ಲೂ. 1 ಸ್ಪೂನ್ ಆದರೆ ಸಾಕು. ಏನೇ ಹಾಕ್ಕೊಂಡ್ರೂ ಸ್ವಲ್ಪ ಒಗರಿರುತ್ತೆ ನೆಲ್ಲಿಕಾಯಿ ಅಲ್ವಾ, ಆದರೂ ಆರೋಗ್ಯಕ್ಕೆ ಒಳ್ಳೆಯದು ಅಂದ್ಬಿಟ್ಟು ನಾನು ಕುಡಿತೀನಿ. ಒಗ್ರಿರಲಿ ಹೆಂಗೆ ಇದ್ರೂ.
ಯಾವಾಗಲೂ ಮಾಡ್ಕೊಂಡು ಕುಡಿತೀನಿ. ತುಂಬಾ ಒಳ್ಳೆಯದದು ಸ್ಕಿನ್ಗೆಲ್ಲ ಮತ್ತು ಆರೋಗ್ಯಕ್ಕೆಲ್ಲ ಅಂದ್ಬಿಟ್ಟು. ಮತ್ತು ಇಲ್ಲಿ ಭಾನುವಾರ ನಾನು ಮಾವಿನಕಾಯಿನ ಕಿತ್ಕೊಂಡು ಬಂದಿದ್ನಲ್ಲ, ಅದರದ್ದು ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಿ ಮಾವಿನಕಾಯಿ ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂತ. ಇಲ್ಲಿ ಮಾವಿನಕಾಯಿನ ತುರಿದಿಟ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು 2 ಈರುಳ್ಳಿ, 1 ಟೊಮೊಟೊ, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಆಯಲು ಅಷ್ಟೇ, ಇನ್ನೇನಿಲ್ಲ. ಈಗ ಇಲ್ಲೊಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಹಿಂಗಿದ್ರೆ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ಹಿಂಗಿಲ್ಲಿ ಖಾಲಿಯಾಗೋಗಿತ್ತು, ಹಾಕಿಲ್ಲ ನಾನು. ಹಿಂಗೆ ಹಾಕ್ಕೊಂಡ್ರು ಅದು ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಈಗ ಇಲ್ಲಿ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಈಗ ಸಾಸಿವೆ ಎಲ್ಲ ಸಿಡಿದ್ಮೇಲೆ ನಾನು ಕಡಲೆಬೇಳೆ, ಉದ್ದಿನಬೇಳೆನ ಹಾಕೋತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡಾದ್ಮೇಲೆ ಕಡಲೆ ಬೀಜನೂ ಜೊತೆಗೆ ಹಾಕೋತಾ ಇದ್ದೀನಿ. ಇಷ್ಟನ್ನು ಜೊತೆಗೆ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಆವಾಗಲೇ ಟೇಸ್ಟ್ ಅದು ಚೆನ್ನಾಗಿರೋದು ಕಡಲೆ ಬೀಜ. ಈಗ ಕಡಲೆ ಬೀಜ ಎಲ್ಲ ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ ನೋಡಿ. ಆಮೇಲೆ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಎಣ್ಣೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಈರುಳ್ಳಿ ಹಾಕೋಬೇಕು. ಈಗ ಖಾರ ಬಿಡಬೇಕಲ್ಲ, ಅದಕ್ಕೆ ಫಸ್ಟೇ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು ಎಣ್ಣೆಲಿ. ಈಗ ಅದೆಲ್ಲ ಚೆನ್ನಾಗಿ ಹುರಿದಾದ್ಮೇಲೆ ನಾನಿಲ್ಲಿ 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಮೀಡಿಯಮ್ ಸೈಜ್ದ, ಅದನ್ನು ಹಾಕ್ಕೊಂಡು ಹುರಿತಾ ಇದ್ದೀನಿ. ಅದನ್ನು ಅಷ್ಟೇ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಟೊಮೊಟೊ ಒಂದು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಹುರಿತಾ ಇದ್ದೀನಿ. ಈ ಟೊಮೊಟೊ ಸಾಫ್ಟ್ ಆಗೋವರೆಗೂ ಸ್ವಲ್ಪ ಹುರ್ಕೊಳ್ಳೋಣ. ಈ ಸಮಯದಲ್ಲೇ ನಾವು ಉಪ್ಪು ಮತ್ತು ಅರಿಶಿಣದ ಪುಡಿನ ಹಾಕ್ಕೊಂಡು ಹುರಿಬೇಕು. ಯಾಕೆಂದರೆ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಬೇಗನೆ ಸಾಫ್ಟ್ ಆಗುತ್ತೆ ಇವಾಗ ಹಾಕ್ಕೊಂಡು ಹುರಿದ್ರೆ ನಾವು. ಈಗ ನೋಡಿ ಇಲ್ಲಿ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಮತ್ತು ಅರಿಶಿನ ಎರಡೂ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇದಕ್ಕೆ ನೀರೆಲ್ಲ ಏನೂ ಹಾಕೋಬಾರ್ದು, ಹಂಗೆ ಎಣ್ಣೆಲೇ ಫ್ರೈ ಮಾಡ್ಕೋಬೇಕು. ಅದು ಎಣ್ಣೆಲೇ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಮಾವಿನಕಾಯಿ ತುರಿದಿಟ್ಕೊಂಡಿದ್ನಲ್ಲ, ಅದೆಲ್ಲ ಚೆನ್ನಾಗಿ ಸಾಫ್ಟಾಗಿದೆ ನೋಡಿ. ಆಮೇಲೆ ಹಾಕೋತಾ ಇದ್ದೀನಿ ಮಾವಿನಕಾಯಿನ ತುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ಇದು ಚೆನ್ನಾಗಿರುತ್ತೆ ಟೇಸ್ಟು, ನನಗಂತೂ ಸಖತ್ ಇಷ್ಟ ಆಯಿತು. ಅವಲಕ್ಕಿಲಿ ಮಾಡಿದ್ದು ಚಿತ್ರಾನ್ನ ಎಲ್ಲ ಮಾಡ್ತಾಯಿರ್ತೀವಲ್ವ, ಇದು ಅವಲಕ್ಕಿಲೂ ಮಾಡಿ ನೋಡಿ ಚೆನ್ನಾಗಿರುತ್ತೆ. ಈಗ ಮಾವಿನಕಾಯಿನೂ ಚೆನ್ನಾಗಿ ಹಾಕ್ಕೊಂಡು ಹುರ್ಕೊಂಡೆ. ಈಗ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡು ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಆಮೇಲೆ ಅವಲಕ್ಕಿನ ಹಾಕೋಬೇಕು. ಅವಲಕ್ಕಿ ನಾನು ಇದೆಲ್ಲ ಮಾಡೋಕ್ಕಿಂತ ಮುಂಚೆನೇ ಒಂದು 2-3 ಸರಿ ತೊಳೆದು ನೆನೆಸಿಟ್ಕೊಂಡಿದ್ದೆ. ತೊಳೆದ್ಬಿಟ್ಟು ಆ ನೀರಲ್ಲೇ ಚೆಲ್ಬಿಟ್ಟು ಇಟ್ಕೊಂಡ್ರೆ ಸಾಕು, ಅದೇ ನೆನೆಯುತ್ತೆ ಒಂದು 10 ನಿಮಿಷ ಇಟ್ಕೊಂಡ್ರೆ. ನೋಡಿ ಇಲ್ಲಿ ಚೆನ್ನಾಗೇ ನೆಂದಿದೆ. ಈಗ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನಾವು ಮಾವಿನಕಾಯಿ ಬಳಸಿರೋದ್ರಿಂದ ಇಲ್ಲಿ ನಾವು ನಿಂಬೆಹಣ್ಣು ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ಮಾವಿನಕಾಯಿ ಹಾಕಿಲ್ಲ ಅಂದಾಗ ನಿಂಬೆಹಣ್ಣು ಹಾಕೋಬೇಕು, ಆಗ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಿ ನಾನು ನಿಂಬೆಹಣ್ಣು ಬಳಸಿಲ್ಲ, ಮಾವಿನಕಾಯಿನ ಬಳಸ್ಕೊಂಡಿದ್ದೀನಿ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಒಂದ್ಸರಿ ಮಾಡಿಕೊಡಿ, ಚೆನ್ನಾಗಿರುತ್ತೆ ಮಾವಿನಕಾಯಿ ಇದ್ದಾಗ.
ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಒಂದು 5 ನಿಮಿಷ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಇದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಂಡ್ರೆ ಅವಲಕ್ಕಿ ರೆಡಿ. ನಾನು ಯಾವಾಗಲೂ ಖಾರ ಅವಲಕ್ಕಿ ಮಾಡಿದಾಗ ಇದ್ರ ಜೊತೆಗೆ ಸ್ವೀಟ್ ಸ್ವಲ್ಪ ಮಾಡ್ಕೋತೀನಿ. ಈಗ ನೆನೆಸಿಟ್ಕೊಂಡಿದ್ನಲ್ಲ, ಇದರಲ್ಲೇ ಸ್ವಲ್ಪ ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಏನಿಲ್ಲ, ಸಿಹಿ ಅವಲಕ್ಕಿಗೆ ಮಾಮೂಲಿ ಎಲ್ಲರೂ ಮಾಡ್ತಾರೆ, ಈ ಅವಲಕ್ಕಿ ಉಪ್ಪಿಟ್ಟನ್ನು ಮಾಡ್ತಾರೆ, ಆದ್ರೂ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ನಾನು ಡಿಫ್ರೆಂಟಾಗಿ ಸ್ವಲ್ಪ ಮಾವಿನಕಾಯಿ ಹಾಕ್ಕೊಂಡು ಮಾಡ್ಕೊಂಡಿದ್ನಲ್ಲ, ಹಂಗಾಗಿ ಈಗ ಅದರಲ್ಲೇ ಸ್ವಲ್ಪ ಎತ್ತಿಟ್ಟುಕೊಂಡಿದ್ದೀನಿ. ನೆನೆಯೋಕೆ ಇಟ್ಟಿದ್ನಲ್ಲ ಅವಲಕ್ಕಿನ, ಅದನ್ನು ಅದಕ್ಕೆ ಒಂದು ಪಚ್ಚಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ಪಚ್ಚಬಾಳೆಹಣ್ಣು ಹಾಕ್ಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಕಾಯಿ ತುರಿ ಮತ್ತು ಬೆಲ್ಲ, ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ ಅಷ್ಟೇ. ಈಗ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಿಹಿ ಅವಲಕ್ಕಿ ರೆಡಿ ಆಯಿತು. ನೋಡಿ, ಈಗೆಲ್ಲನೂ ಹಾಕಿದ್ದೀನಿ ನಾನಿಲ್ಲಿ. ಬೆಲ್ಲ, ಏಲಕ್ಕಿ ಪೌಡ್ರು, ಕಾಯಿ ತುರಿ, ಆಮೇಲೆ ಅವಲಕ್ಕಿ ನೆನೆಸಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು ಸಿಹಿ ಅವಲಕ್ಕಿನೂ. ಖಾರ ಅವಲಕ್ಕಿ, ಸಿಹಿ ಅವಲಕ್ಕಿ ಎರಡು ಮುಗೀತು. ಅವಲಕ್ಕಿ ಮಾಡಿದಾಗೆಲ್ಲ ನಾನು ಸ್ವಲ್ಪ ಸ್ವೀಟನ್ನು ಮಾಡ್ಕೋತೀನಿ, ನನಗೆ ಸ್ವಲ್ಪ ಇಷ್ಟ ಆಗುತ್ತೆ. ಹಾಗಾಗಿ ನೋಡಿ ಎರಡು ರೆಡಿ ಆಯಿತು ತಿಂಡಿಗೆ. ಈಗ ಇಲ್ಲಿ ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ ಹೆಸರು ಕಾಳು ಸಾಂಬಾರನ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸಾಂಬಾರೆಲ್ಲ ಮಾಡಿಟ್ಬಿಟ್ರೆ ಮಿಕ್ಕಿದ್ದು ಕೆಲಸ ಆರಾಮಾಗ್ಬಿಡುತ್ತಲ್ವ, ಅದಕ್ಕೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ಸ್ವಲ್ಪ ಕಾಯಿ ತುರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಂಗಾಗಿ ಈರುಳ್ಳಿನೂ ಒಂದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿನ ಬಿಡಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಬಿಡಿಸ್ಕೊಂಡು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಮಾಮೂಲಿ ಈಗ ಮಸಾಲೆ ಸಾಂಬಾರು ಹೆಂಗೆ ಮಾಡ್ತೀವಲ್ಲ ಹಂಗಾಗಿ ಅದೇ ಥರ ಮಾಡ್ತಾಯಿದ್ದೀನಿ. ಇಲ್ಲಿ ಹೆಸರು ಕಾಳನ್ನ ಏನಂದರೆ ನೆನೆಸಿಟ್ಕೊಂಡಿಲ್ಲ. ಈಗ ನಾವು ಮಸಾಲೆ ಸಾರು ಮಾಡಿದ್ರೆ ಒಂದು ಮೊಳಕೆ ಕಟ್ಟಿರ್ತೀವಿ, ಇಲ್ಲಾಂದರೆ ನೆನೆಸಿಟ್ಕೊಂಡಿರ್ತೀವಲ್ವ, ಆ ಥರ ಏನಿಲ್ಲ. ಇದು ಎಮರ್ಜೆನ್ಸಿಗೆ ಫಾಸ್ಟಾಗಿ ಮಾಡ್ಕೋಬೋದು, ಕ್ವಿಕ್ಕಾಗಿ, ಲೇಟೂ ಆಗಲ್ಲ. ಈ ಸಾಂಬಾರನ್ನ ನಾವು ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಬಳಸ್ಕೋಬೋದು, ಚೆನ್ನಾಗೂ ಇರುತ್ತೆ ಟೇಸ್ಟು. ಈಗ ಇಲ್ಲಿ ನಾನು ಒಂದು 4-5 ಎಸಳು ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಒಂದು ಸ್ವಲ್ಪ ಕಾಳುಮೆಣಸು, ಚಕ್ಕೆ, ಲವಂಗ ಹಾಕ್ಕೊಂಡಿದ್ದೀನಿ ಇಲ್ಲಿ. ಇವಾಗ ಈರುಳ್ಳಿ ಕಟ್ ಮಾಡಿದ್ದೀನಲ್ಲ ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದಕ್ಕೆ ಇನ್ನೇನಿಲ್ಲ, ಅಚ್ಕಾರದ ಪುಡಿ 2 ಸ್ಪೂನು, ಧನಿಯಾ ಪುಡಿ 2 ಸ್ಪೂನ್ ಹಾಕ್ಕೋಬೇಕು. ಈಗ ಇಲ್ಲಿ ಹಾಕೋತೀನಿ ನೋಡಿ, ಧನಿಯಾ ಪುಡಿ 2 ಸ್ಪೂನ್ ಹಾಕೋತಾ ಇದ್ದೀನಿ. ಖಾರಕ್ಕೆ ನಿಮಗೆ ಅಚ್ಕಾರದ ಪುಡಿ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನಿಲ್ಲಿ 1.5 ಸ್ಪೂನು, ನಮ್ಮನೇಲಿ ಸ್ವಲ್ಪ ಅಚ್ಕಾರದ ಪುಡಿ ಖಾರ ಇದೆ, ಖಾರದ ಮೆಣಸಿನ್ಕಾಯಿನೂ ಹಾಕಿ ಬೇಯಿಸ್ಬಿಟ್ಟಿದ್ವಿ, ಹಂಗಾಗಿ ಇಲ್ಲಿ ಸ್ವಲ್ಪ ಕಡಿಮೆನೇ ಹಾಕೋತಾ ಇದ್ದೀನಿ, ಇಲ್ಲಾಂದರೆ ತುಂಬ ಖಾರ ಆಗಿಬಿಡುತ್ತೆ. 1 ಸ್ಪೂನಷ್ಟು ಇಲ್ಲ 1.5 ಸ್ಪೂನಷ್ಟು ಅಷ್ಟೇ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಹಾಕ್ಕೊಂಡ್ರೆ ಮಸಾಲೆ ರೆಡಿ ಆಯಿತು. ಈಗ ಇದನ್ನು ರುಬ್ಕೊಂಡ್ರೆ ಮುಗೀತು. ಇದು ರುಬ್ಕೊಳ್ಳೋಣ ಫಸ್ಟು. ರುಬ್ಬಾದ್ಮೇಲೆ ಆಮೇಲೆ ಕುಕ್ಕರ್ಗೆ ಹಾಕೊಳ್ಳೋಣ, ನಾನು ತೋರಿಸ್ತೀನಿ ನೋಡಿ. ಮಸಾಲೆ ರುಬ್ಬಾಯಿತು.
ಈಗ ಇಲ್ಲಿ ಕುಕ್ಕರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿ ಒಗ್ಗರಣೆಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಇದನ್ನು ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಅದು ಸ್ವಲ್ಪ ಬೆಂದಾದಮೇಲೆ ಹೆಸರು ಕಾಳೇನು ಹೇಳಿದ್ನಲ್ಲ ಅದನ್ನು ತೊಳೆದಿಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಒಂದು ಆಲೂಗೆಡ್ಡೆನೂ ಕಟ್ ಮಾಡಿ ಇಟ್ಕೋಬೇಕು. ಅದನ್ನೆಲ್ಲ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈರುಳ್ಳಿ ಬೆಂದಮೇಲೆ ಅದನ್ನು ಒಗ್ಗರಣೆಗೆ ಹಾಕೋತೀನಿ ಡೈರೆಕ್ಟಾಗಿ. ಇಲ್ಲಿ ಯಾವುದೇ ಹೆಸರು ಕಾಳನ್ನ ನೆನೆಯೋಕೆ ಇಟ್ಟಿಲ್ಲ, ಇವಾಗ ತೊಳ್ಕೊಂಡಿದ್ದೀನಿ ಅಷ್ಟೇ ನೀರಲ್ಲಿ ಆಲೂಗೆಡ್ಡೆ ಮತ್ತು ಅದನ್ನು. ಈಗ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕಷ್ಟೇ, ಒಂದು 2 ನಿಮಿಷ ಹುರ್ಕೊಳ್ಳೋಣ. ಈಗ ಇಲ್ಲಿ ಹುರ್ಕೊಂಡು ಟೊಮೊಟೊ ಒಂದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಅದನ್ನು ಒಂದು 2 ನಿಮಿಷ ಹಾಕ್ಕೊಂಡು ಹುರಿದ್ರಾಯ್ತು. ಈಗ ಸ್ವಲ್ಪ ಅರಿಶಿನದ ಪುಡಿನ ಹಾಕ್ಕೊಂಡಿದ್ದೀನಿ ನಾನು. ಅರಿಶಿನದ ಪುಡಿನ ಹಾಕ್ಕೊಂಡು ಒಗ್ಗರಣೆಯಲ್ಲಿ ಒಂದು 2 ನಿಮಿಷ ಬಾಡಿಸ್ಬಿಟ್ಟು ಆಮೇಲೆ ನಾವೇನು ರುಬ್ಬಿಟ್ಟಿರ್ತೀವಲ್ಲ ಮಸಾಲೆನ ಅದನ್ನು ಹಾಕ್ಕೊಳ್ಳೋಣ. ಮಸಾಲೆನ ಹಾಕ್ಕೊಂಡು ಈಗ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಕೂಗೋಕ್ಕಿಟ್ರೆ, ಈಗ ಸಾಂಬಾರಿಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಇಲ್ಲಿ ನಾನು ನೋಡಿ ಹಾಕ್ಕೊಂಡಿದ್ದೀನಿ, ನನಗೆ ಎಷ್ಟು ಬೇಕೋ ಅಷ್ಟು ಟೇಸ್ಟ್ಗೆ. ಈಗ ವಿಷಲ್ನ ಹಾಕಿ ಕೂಗಿಸ್ಬೇಕು, ಒಂದೆರಡು ಮೂರು ಕೂಗು, ಯಾಕೆಂದರೆ ಅದು ನೆನೆಸಿಟ್ಟಿಲ್ವಲ್ಲ ನಾವು, ಹಾಗಾಗಿ ಒಂದು 4 ಕೂಗಿಸ್ಬೇಕು. ಕೂಗ್ಸಿದ್ದೀನಿ ಇಲ್ಲಿ ನೋಡಿ, ಸಾಂಬಾರು ಎಷ್ಟು ಚೆನ್ನಾಗಾಗಿದೆ, ಗಟ್ಟಿಯಾಗೂ ಇದೆ. ಇದನ್ನು ಚಪಾತಿಗೆ ರೊಟ್ಟಿಗೆ ಬಳಸ್ಕೋಬೋದು, ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆ ಅನ್ನ ಎಲ್ಲ ತಿನ್ಬೋದು. ತೆಳು ಬೇಕು ಅನ್ನೋರಿಗೆ ರೈಸ್ಗೆ ಆಗಲ್ಲ.